ಚಿಕ್ಕಮಗಳೂರು ನಗರಸಭೆಗೆ ಅವಿರೋಧವಾಗಿ ನೂತನ ಅಧ್ಯಕ್ಷರ ಆಯ್ಕೆಯಾಗಿದ್ದು ಜೆಡಿಎಸ್ ಪಕ್ಷದ ಶೀಲಾ ದಿನೇಶ್ ಅವರು ಆಯ್ಕೆಯಾಗಿದ್ದಾರೆ ಕಳೆದ ಇಪ್ಪತ್ತೈದು ವರ್ಷದ ನಂತರ ನಗರಸಭೆಯು ಜೆಡಿಎಸ್ ಪಕ್ಷದ ಪಾಲಾಗಿದ್ದು ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು ಬಳಿಕ ನೂತನ ಅಧ್ಯಕ್ಷರಾದ ಶೀಲಾ ದಿನೇಶ್ ಮಾತನಾಡಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲಾ ಸದಸ್ಯರಿಗೂ ಜನಪ್ರತಿನಿಧಿಗಳಿಗೂ ಧನ್ಯವಾದ ತಿಳಿಸಿದ್ರು ಎಲ್ಲರಿಗೂ ನನ್ನ ನಮಸ್ಕಾರಗಳು ಇವತ್ತು ನನ್ನ ನಗರಸಭೆ ಅಧ್ಯಕ್ಷನಾಗಿ ಪಕ್ಷದ ನಾಯಕರುಗಳಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅದರಲ್ಲಿ ನಮ್ಮ ಮುಖಂಡರೂ ರವಿ ಅಣ್ಣ ಮತ್ತು ತಮ್ಮಯ್ಯಣ್ಣನವರಿಗೂ ಈ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ನಮ್ಮ ವಾರ್ಡಿನ ಹದಿನೈದನ ವಾರ್ಡಿನ ಎಲ್ಲಾ ಜನರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ರುವಂತ ಎಲ್ಲ ನನ್ನ ಬಂಧುಗಳು ಮತ್ತು ಸಾರ್ವಜನಿಕರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ ನನ್ನ ಪತಿ ಯಾವಾಗಲೂ ನನಗೆ ಸಹಕರಿಸಿದ್ದಾರೆ ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ ಸುಂದರ ಮತ್ತು ನಗರವನ್ನಾಗಿ ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಇದೆ ಮೂವತ್ತೈದು ವಾರ್ಡ್ನ ಒಳಗೊಂಡು ಅವರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಉತ್ತಮವಾದ ಆಡಳಿತವನ್ನು ಮಾಡಬೇಕು ಅಂತ ನನ್ನ ಆಸೆಯಾಗಿದೆ ನಮ್ಮ ನಾಯಕರುಗಳಾದಂತಹ ಪೂಜೆಗೌಡರು ನಮಗೆ ತುಂಬಾ ಸಹಕರಿಸುತ್ತಿದ್ದಾರೆ ಅವರ ನೇತೃತ್ವದಲ್ಲೂ ನಾವು ಒಳ್ಳೆ ಸಹಕಾರ ಅವರ ಸಲಹೆ ಕೂಡ ನಾನು ತೆಗೆದುಕೊಂಡು ಒಳ್ಳೆಯ ಆಡಳಿತವನ್ನು ಮಾಡ್ತೀನಿ ನಂತರ ದಿನೇಶ್ ಮಾತನಾಡಿ ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಎಂದರು ಸುಮಾರು ಇಪ್ಪತ್ತೈದು ವರ್ಷಗಳ ಮೇಲೆ ಜೆಡಿಎಸ್ ಪಕ್ಷ ನಗರಸಭೆ ಅಧ್ಯಕ್ಷ ಚೋನಾವಣ ಜಯಗಳಿಸಿ ಅಧಿಕಾರಗೊಳಿಸುವ ಇದಕ್ಕೆ ಮುಖ್ಯ ಕಾ ಕಾರಣಕರ್ತರಾದ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಎಸ್ ಎಲ್ ಬೇದೇವೂಡ್ರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಮಾಜಿ ಸಚಿವರು ಹಾಗೂ ಶಾಸಕರು ಸಿ ಟಿ ವಿವೇದವರು ಹಾಗೂ ನಮ್ಮ ಏನೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ವಿಧಾನಸಭೆ ಶಾಸಕರಾದ ಎಚ್ ಎಚ್ ಡಿ ತಮ್ಮ ತಮ್ಮಯ್ಯರವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಮೊದಲ ಬಾರಿಗೆ ಅರ್ಪಿಸುತ್ತೇನೆ ಹಾಗೂ ನಾನು ಸುಮಾರು ಮೂರು ಬಾರಿ ನಗರಸಭೆ ಚುನಾವಣೆಯಲ್ಲಿ ಜಯಗಳಿಸಿ ಪ್ರಾಮಾಣಿಕವಾಗಿ ಜನರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಬರ್ತಾ ಇದ್ದೆ ಅದೇ ರೀತಿ ಈ ಸಲ ನಮ್ಮ ಧರ್ಮಪಟ್ಟಿಯಾದ ಶೀಲಾ ದಿನೇಶ್ ಅವರು ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಕೂತಿದ್ದಾರೆ ನಾವು ನಗರಸಭೆಯಲ್ಲಿ ಸ್ವಚ್ಛ ಆಡಳಿತ ಮಾಡಿ ಪ್ರಾಮಾಣಿಕತೆಯಿಂದ ಜನರಿಗೆ ಏನು ಮೂಲಭೂತ ಸೌಕರ್ಯ ಸಿಗಬೇಕು ಕುಡಿಯುವ ನೀರು ವಿದ್ಯುತ್ ಶಕ್ತಿ ಹಾಗೂ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಮತ್ತು ಏನಂದ್ರೆ ಇಲ್ಲಿ ಬರುವ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ನಾವೇ ಖುದ್ದಾಗಿ ನಿಂತಿ ಮಾಡಿ ಬಳಿಕ ಜೆಡಿಎಸ್ ಪಕ್ಷದ ನಗರಸಭಾ ಸದಸ್ಯರಾದ ಎಸಿ ಕುಮಾರ್ ಗೌಡ ಹಾಗೂ ಅವರು ಜೆಡಿಎಸ್ ಪಕ್ಷದ ಗೆಲುವಿಗೆ ಸಂತಸ ಹಂಚಿಕೊಂಡರು ನಡೆದಿದೆ ಈ ಚುನಾವಣೆಯಲ್ಲಿ ನಮ್ಮ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷದ ಎನ್ ಡಿ ಅಭ್ಯರ್ಥಿ ಶೀಲಾ ದಿನೇಶ್ ಅವರು ಆಯ್ಕೆಯಾಗಿದ್ದಾರೆ ಅವರಿಗೆ ತಮ್ಮಗಳ ಮೂಲಕ ಈ ಮಾಧ್ಯಮದ ಮೂಲಕ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ ಈ ಚುನಾವಣೆ ವಿಶೇಷತೆ ಏನು ಅಂದ್ರೆ ನಗರ ನಗರಸಭೆಯ ಈ ಇತಿಹಾಸದಲ್ಲಿ ಕಳೆದ ಮೂವತ್ತು ನಲವತ್ತು ವರ್ಷದಿಂದ ನೋಡಿದ್ರೆ ಯಾರು ಕೂಡ ಇಲ್ಲಿವರೆಗೂ ಇನಾನಿಮಸ್ ಆಗಿ ಆಯ್ಕೆ ಆಗಿಲ್ಲ ಈ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ಎನ್ ಡಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರು ಆದರೆ ನಮ್ಮ ಆಪೋಸಿಟ್ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಯಾವುದೇ ಅಭ್ಯರ್ಥಿಯನ್ನು ಕೂಡ ಘೋಷಣೆ ಮಾಡದನೆ ಅವರು ಬಹಿರಂಗವಾಗಿ ನಮ್ಮ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿಯ ಅದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರ್ತಕ್ಕ ಆಯ್ಕೆ ಮಾಡೋದ್ರಲ್ಲಿ ಅಧ್ಯಕ್ಷರ ಸ್ಥಾನವನ್ನು ಗಳಿಸೋದ್ರಲ್ಲಿ ಅವರು ಕೂಡ ಕೈ ಜೋಡಿಸಿದ್ದಾರೆ ಹಾಗಾಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ ಜೊತೆಗೆ ನಮ್ಮ ಶೀಲಾ ದಿನೇಶ್ ಅವರು ಚಿಕ್ಕಮಗಳೂರು ನಗರದ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಹಾಕುವುದರ ಮೂಲಕ ಎಲ್ಲ ಮೂವತ್ತೈದು ವಾರ್ಡಿನ ಸದಸ್ಯರ ವಿಶ್ವಾಸವನ್ನು ಗಳಿಸಿ ಅವರೊಟ್ಟಿಗೆ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥ ಒಂದು ಸೌಭಾಗ್ಯವನ್ನು ತಂದ್ಕೊಂಡಿದ್ದಾರೆ ಎಲ್ಲ ಸದಸ್ಯರ ಸಹಕಾರವನ್ನು ಕೂಡ ನಾವು ಈಗಾಗಲೇ ಕೋರಿದಿವಿ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರೊಟ್ಟಿಗೂ ಮಾತಾಡಿ ಬರ್ತಕ್ಕಂತ ಎಲ್ಲ ಅನುದಾನಗಳನ್ನು ಕೂಡ ಸರಿಸಮನಾಗಿ ಎಲ್ಲ ವಾರ್ಡ್ಗಳಿಗೂ ಹಂಚಿ ವಾರ್ಡ್ಗಳಲ್ಲಿ ಎಲ್ಲ ಸಮಸ್ಯೆಗಳು ಕುಡಿಯುವ ನೀರಿನ ಸಮಸ್ಯೆ ಸ್ವಚ್ಛತೆ ಸಮಸ್ಯೆ ರಸ್ತೆ ಸಮಸ್ಯೆ ಚರಂಡಿ ಸಮಸ್ಯೆ ಸ್ಟ್ರೀಟ್ ಲೈಟ್ ಸಮಸ್ಯೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ ನಮ್ಮ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಪ್ರಧಾನ ಮಾಡಿರುತ್ತ ಶೀಲಾ ದಿನೇಶ್ವರ್ ಅಭಿನಂದನೆ ಸಲ್ಲಿಸುತ್ತಾ ಏನು ಇಂದು ಎನ್ಡಿಎ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ ಶೀಲಾ ದಿನೇಶ್ವರಿಗೆ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಎಲ್ಲ ಸರ್ವ ಸದಸ್ಯರು ಸಹಕಾರ ಮಾಡುವ ಮುಖಾಂತರ ಹಾಗೂ ನಮ್ಮ ಎದುರಾಳಿ ಪಕ್ಷದ ಕಾಂಗ್ರೆಸ್ ಸಹ ಅಭ್ಯರ್ಥಿ ಅಧ್ಯಕ್ಷ ಅಭ್ಯರ್ಥಿ ಆಗದೆ ಅವರು ನಮಗೂ ಸಹ ಸಹಕರಿಸಿ ಒಂದು ಅಭಿವೃದ್ಧಿ ಆಯ್ಕೆಯಾಗ ಅವಕಾಶ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೂ ಅಭಿವೃದ್ಧಿ ಸುತ್ತ ಹಾಗೂ ಈಗಾಗಲೇ ಮಾತಾಡಿದಾಗೆ ಮೂವತ್ತೈದು ಸದಸ್ಯರು ಸಹ ಸಹಮತದ ಸರ್ವಾನುಮತದಿಂದ ನೀಡುವುದರಿಂದ ಎಲ್ಲ ಸದಸ್ಯರನ್ನು ಒಂದೇ ರೀತಿ ಪರಿಗಣಿಸಿ ಎಲ್ಲ ವಾರ್ಡಿಗಳಿಗೂ ಸ್ವಚ್ಛತೆ ಆಗಲಿ ಬೀದಿ ದೀಪ ಆಗಲಿ ರಸ್ತೆ ಆಗಲಿ ಚರಂಡಿ ಆಗಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳೆಲ್ಲರನ್ನೂ ಎಲ್ಲರನ್ನು ಪರಿಗಣಿಸಿ ಎಲ್ಲರನ್ನು ಒಮ್ಮತದಿಂದ ತೆಗೆದುಕೊಂಡು ಮೂಲಕ ನಮ್ಮ ಮಕ್ಕಳು ಇನ್ನು ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ರಾಜಕೀಯ ಮುಖಂಡರು ಹಿತೈಷಿಗಳು ಕಾರ್ಯಕರ್ತರು ಶುಭ ಹಾರೈಸಿದ್ರು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ